ಶ್ರೀ ಪರಂಜ್ಯೋತಿಯವರ ಪವಾಡ. ಇದು ಬೆಂಗಳೂರಿನ ಜೆ ಶ್ರೀನಿವಾಸ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ಕಲ್ಯಾಣ್ ನಗರದಲ್ಲಿ ನಿವೇಶನವನ್ನು ಹೊಂದಿದ್ದೇನೆ. ನನ್ನ ಆರ್ಥಿಕ ಪರಿಸ್ಥಿತಿ ತುಂಬ ಹದಗೆಟ್ಟಿದ್ದರಿಂದ ನಾನು ನನ್ನ ಸೈಟನ್ನು ಮಾರಾಟ ಮಾಡಲು ಬಯಸಿದ್ದೆ. ಆದರೆ ನಾನು ನಿರೀಕ್ಷಿಸುತ್ತಿದ್ದ ಬೆಲೆ ಸಿಗದ ಕಾರಣ ಮಾರಲು ನನ್ನಿಂದ ಸಾಧ್ಯವಾಗಿರಲಿಲ್ಲ. ನಾನು ಶ್ರೀ ಪರಂಜ್ಯೋತಿಯ ಮಲ್ಲೇಶ್ವರಂ ದೇವಸ್ಥಾನಕ್ಕೆ ಭೇಟಿ ನೀಡಿದೆ. ನಾನು ಸಮಂಜಸವಾದ ಬೆಲೆಯಲ್ಲಿ ಖರೀದಿದಾರರೊಬ್ಬರನ್ನು ಕಂಡುಕೊಳ್ಳಲು ಭಕ್ತರು ನನಗಾಗಿ ಸಾಮೂಹಿಕ ಪ್ರಾರ್ಥನೆ ಮಾಡಿದರು. ಸಾಮೂಹಿಕ ಪ್ರಾರ್ಥನೆಯ ನಂತರ ನನ್ನ ಸಂಬಂಧಿಯೊಬ್ಬರು ನನ್ನ ಸೈಟ್ ಖರೀದಿಸಲು ನನ್ನ ಚಿಕ್ಕಪ್ಪನ ಮೂಲಕ ನನ್ನನ್ನು ಸಂಪರ್ಕಿಸಿದರು. ಅಂತಿಮವಾಗಿ ಒಂದು ಸಮಂಜಸವಾದ ಬೆಲೆ ಬಂದಿತು. ನೀಡಿದ ಅವಧಿಯೊಳಗೆ ನೋಂದಣಿ ಮಾಡಲಾಯಿತು ಮತ್ತು ನಾನು ಹಣವನ್ನು ಸಹ ಪಡೆದೆ. ಶ್ರೀ ಪರಂಜ್ಯೋತಿ, ಈ ಪವಾಡಕ್ಕಾಗಿ ಮತ್ತು ನಿಮ್ಮ ಕೃಪೆ ಮತ್ತು ಪ್ರೀತಿಯನ್ನು ನನ್ನ ಮೇಲೆ ಸುರಿಸಿದ್ದಕ್ಕಾಗಿ ಧನ್ಯವಾದಗಳು. ಶ್ರೀ ಪರಂಜ್ಯೋತಿ, ನಾನು ನಿಮ್ಮನ್ನು ಬಹಳ ಪ್ರೀತಿಸುತ್ತೇನೆ.